ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ನೇಗಿಲ ಹಿಡಿದು ಹೊಲದಲು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಲು ಹಾಡು ಉಳುವ ಯೋಗಿಯ ನೋಡಲ್ಲಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಅಮ್ಮ ಭೂಮಿ ತಾಯಿ, ಈ ರೈತನ ಬಡವನ ಭವನಿಯಲ್ಲಿ ಬೆಂದು ಬೆಂದು ಬೇಸರವಾಗಿದೆ ಈ ಬದುಕು. ಬಾಡಿಗೆ ಎತ್ತು ದುಡ್ದಂತೆ ದುಡಿದು ದೇಹ ಮುಪ್ಪಾಗಿದೆ. ಆದರೆ ತಾಯಿ, ಈ ವರ್ಷ ಈ ಬಡವನ ಬಾಳು ಬಂಗಾರವಾಗಲೆಂದು ಸಿರಬಾಗಿ ಬೇಡಿಕೊಳ್ಳುವೆ ಭೂತಾಯಿ, ಸಿರಬಾಗಿ ಬೇಡಿಕೊಳ್ಳುವೆ.
ಸ್ವಾಮಿ ರೀ, ಇನ್ನು ಕೆಲಸ ಮಾಡ್ತಾನೆ ಇದ್ದಾರಲ್ಲ, ನಿಮಗಾಗಿ ಬುತ್ತಿ ತಂದಿದ್ದೇನೆ, ಬನ್ನಿ ಕೈ ತೊಳೆದುಕೊಂಡು ಊಟ ಮಾಡಿದ್ರಂತೆ.
ಹೌದು ನಡಿ ಸಿರಿದೇವಿ, ಊಟ ಮಾಡದಿದ್ದರೆ ಹೊಟ್ಟೆ ಕೇಳೋದೇ ಇಲ್ಲ. ನಾವು ದುಡಿಯುವುದು ಹೊಟ್ಟೆಗಾಗಿ ಮತ್ತು ಬಟ್ಟೆಗಾಗಿ ಅಲ್ಲವೇ?
ಹೌದು ರೀ, ಬನ್ನಿ ಕೈ ತೊಳೆದುಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿವರಂತೆ, ಬನ್ನಿ ಸ್ವಾಮಿ.
ನಡಿ.
ಶ್ರೀದೇವಿ, ನೀ ಮಾಡಿದ ಅಡಿಗೆ ಒಂದೊಂದು ಅನ್ನದ ಅಗಳಿನಲ್ಲಿ ನನ್ನ ಹೆಸರು ಬರೆದಿರುವನು ಆ ದೇವರು. ಅಷ್ಟೇ ಅಲ್ಲ, ನಿನ್ನ ಕೈಯಿಂದ ಮಾಡಿದ ಅಡಿಗೆ ಊಟ ಮಾಡಿದರೆ ಪಂಚಾಮೃತ ಉಂಡಷ್ಟೇ ಆನಂದವಾಗುವುದು ಈ ನನ್ನ ಅಂತರಾಳಕ್ಕೆ.
ಸ್ವಾಮಿ, ಯಾಕೆ ಸ್ವಾಮಿ, ಯಾಕೆ ಸುಳ್ಳು ಹೇಳ್ತಾ ಇದ್ದಾರಾ ನೀವು? ರೀ ಅರಸರೇ, ಯಾಕೆ ಈ ರೀತಿ ಮಾತನಾಡ್ತಾ ಇದ್ದಾರಾ ನೀವು ಅಂತ? ರೀ, ಖಂಡಿತವಾಗಿ ಹೇಳಿ, ನಾನು ಮಾಡಿದ ಅಡಿಗೆ ಅಷ್ಟೊಂದು ರುಚಿಯಾಗಿದೆಯಾ ಅಂತ? ಅಲ್ಲ ರೀ, ಮನೆಯಲ್ಲಿ ಮಾಡೋದಕ್ಕೆ ಅಕ್ಕಿ ಇಲ್ಲ, ಇನ್ನು ಒಂದು ತೊಟ್ಟು ಉಪ್ಪು ಕೂಡ ಇಲ್ಲ ಅಂದಾಗ ನಾನು ಮಾಡಿದ ಅಡಿಗೆ ಹೇಗೆ ರುಚಿಯಾಗಿದೆ ಅಂತ ಹೇಳ್ತಾ ಇದ್ದಾರಾ? ಹೇಳಿ ಸ್ವಾಮಿ, ಹೇಳಿ ನೋಡೋಣ.
ಶ್ರೀದೇವಿ, ನೀನು ನನ್ನ ಅರ್ಧಾಂಗಿನಿಯಾಗಿ 6 ತಿಂಗಳಾಯ್ತು. ಆದರೂ ನಿನಗೊಂದು ಸೀರೆ ಕೊಡೋ ಶಕ್ತಿ ನನ್ನಲ್ಲಿಲ್ಲ. ಅದು ಅಲ್ಲದೆ ಮನೆಯಲ್ಲಿ ಎಣ್ಣೆ ಇದ್ದರೂ ಬೇಳೆ ಇಲ್ಲ, ಕಾರು ಇದ್ದರೆ ಉಪ್ಪವೂ ಇಲ್ಲ. ಇಂಥ ಹೊತ್ತಿನಲ್ಲಿ ಇದ್ದ ಸಾಮಗ್ರವನ್ನು ಅಡಿಗೆ ಮಾಡಿ ನಮಗ ಉಣ್ಣ ಬಡಿಸಿ ಉಳಿದಿರುವ ಅನ್ನದಲ್ಲಿ ಅರವಟ್ಟು ಉಂಡು ನೀನು ಆನಂದ ಇರುವುದನ್ನು ಒಂದು ಕಡೆ ದುಃಖ, ಇನ್ನೊಂದು ಕಡೆ ಸಂತೋಷವಾಗುತ್ತದೆ. ಶ್ರೀದೇವಿ, ನನಗೆ ಸಂತೋಷವಾಗುತ್ತದೆ.
ಸ್ವಾಮಿ, ಹಿಂದೆ ನೀವು ನನಗೊಂದು ಮಾತು ಕೊಟ್ಟಂತೆ ಅದನ್ನು ಮರ್ತಂತೆ ಕಾಣ್ತಾ ಇದೆ. ಅಲ್ಲ ರೀ, ನಾನು ನಿಮ್ಮ ಅರ್ಧಂಗಿನಿ ಆಗಿ ಬರ್ಬೇಕಾದ್ರೆ ನನ್ನ ಏಳು ಏಳು ಜನ್ಮದ ಪುಣ್ಯನ ಕಾಣಿ ಅಂತ ಈ ಅನಾಥಳನ್ನು ಎಲ್ಲಿ ಮೂಲೆಯಲ್ಲಿ ಬಿದ್ದ ನನ್ನನ್ನು ನಿಮ್ಮ ಸತಿಯನ್ನಾಗಿ ಸ್ವೀಕಾರ ಮಾಡಿಕೊಂಡಿದ್ದಾರಲ್ಲ, ಅದೇ ನನ್ನ ಪುಣ್ಯ ಅಂತ.
ಶ್ರೀದೇವಿ, ಬಡವನಾಗಿ ಹುಟ್ಟಬಾರದು ಈ ಭೂಮಿಯ ಮೇಲೆ. ಯಾಕಂದರೆ ಒಬ್ಬ ಬಡವ ಬೆವರ ಸುರಿಸಿ ಭೂಮಿಯಲ್ಲಿ ದುಡಿದು ಬೀಜ ಬಿತ್ತಿ ಬೆಳೆ ತೆಗೆದು ಆ ಬೆಳೆ ಬಂದ ದಿನವೇ ಬಡ್ಡಿ ಬಾದರು ಬಂದು ಬಂದ ಲಾಭವನ್ನೆಲ್ಲ ಕಬ್ಬಳಿಸಿಕೊಂಡು ನಮ್ಮಂತ ಬಡವರನ್ನು ಬೀದಿಯಲ್ಲಿ ಭಿಕ್ಷೆ ಬೇಡುವಂತ ಮಾಡುತ್ತಾರೆ ಆ ಬಂಡ ಭಸ್ಮಾಸುರ ನನ್ನ ಮಕ್ಕಳು.
ಸ್ವಾಮಿ, ಯೋಗಿ ಬಯಸಿದ್ದು ಯೋಗಿಗೆ, ಜೋಗಿ ಬಯಸಿದ್ದು ಜೋಗಿಗೆ, ಬಡವ ಬಯಸಿದ್ದು ಬಡವನಿಗೆ, ಆ ಶ್ರೀಮಂತ ಬಯಸಿದ್ದು ಶ್ರೀಮಂತನಿಗೆ ಎನ್ನುವ ಅಣ್ಣ ಬಸವಣ್ಣನವರು ಹೇಳಿದ ಈ ಅಮೃತ ನುಡಿ ಸತ್ಯ ಸ್ವಾಮಿ, ಸತ್ಯ. ಅದರಂತೆ ನಿಮ್ಮಂತ ಪತಿಯನ್ನು ಪಡೆಯಬೇಕಾದ್ರೆ ನಾನು ಏಳೇಳು ಜನ್ಮ ಪುಣ್ಯ ಮಾಡಿದ್ದೀನಿ ಸ್ವಾಮಿ, ಪುಣ್ಯ ಮಾಡಿದ್ದೀನಿ ನಾನು.
ಸಿರಿದೇವಿ, ಸಿರಿದೇವಿ, ನೀನು ನನ್ನ ಬಾಳಿಗೆ ಬಂದ ಭಾಗ್ಯಲಕ್ಷ್ಮಿ. ನಿನ್ನನ್ನು ಪಡೆದ ನಾನೇ ಮಹಾಪುಣ್ಯವಂತನು. ಪ್ರತಿಯೊಬ್ಬ ಬಡವನಿಗೆ ನಿನ್ನಂತ ಸತಿ ಸಿಕ್ಕರೆ ಆ ಬಡವನ ಬಾಳು ಬಂಗಾರದ ಬೀಡು.
ರೀ, ನಿಮ್ಮಂತ ಪತಿ ದೇವರನ್ನು ಪಡೆಯಬೇಕಾದ್ರೆ ನಾನು ಏಳೇಳು ಜನ್ಮ ಪುಣ್ಯ ಮಾಡಿ ಬಂದಿದ್ದೇನೆ ಏನೋ ಆ ದೇವರಿಗೆ ಗೊತ್ತು ಅಂತ.
ಸಿರಿದೇವಿ, ಹಾಗಾದರೆ ಬಾನಿನಲ್ಲಿ ಭಾಸ್ಕರ ಉದಯಿಸಿ ಬಂದಂತೆ ನಿನ್ನ ಶ್ರೀಕಂಠದಿಂದ ಒಂದು ಹೊರಹೊಮ್ಮಲಿ ಒಂದು ಇಂಪಾದ ಗೀತೆ.
ಜೀ ಹೋಗಿಯಪ್ಪ, ಯಾವಾಗಲೂ ನಿಮಗೆ ಇದೇ ತುಂಟತನ ಮಾಡ್ತಾ ಇದ್ದೀರಾ ನೀವು.
ಸಿರಿದೇವಿ, ಹುಚ್ಚಿ ಮರ ಮುಪ್ಪವಾದರೂ ಹುಳಿ ಮುಪ್ಪವಾಗುವುದಿಲ್ಲ. ಹಾಗೆ ಮನುಷ್ಯನಿಗೆ ವಯಸ್ಸು ಕಡಿಮೆ ಆದರೆ ಆಸೆ ಕಡಿಮೆ ಆಗೋದು ಉಂಟೆ ಸಿರಿದೇವಿ.
ಹಾ ಹಾ ಹಾ, ರಾಯರ ಇದಕ್ಕೇನು ಕಡಿಮೆ ಇಲ್ಲ ಅಂತ ಕಾಣ್ತಾ ಇದೆ. ಪತಿಯ ಮಾತನ್ನ ಮೀರುಳುಂಟೆ ನಿಮ್ಮ ಸತಿ. ಆಯ್ತು ರೀ, ಈಗ್ಲೇ ನಿಮ್ಗೋಸ್ಕರ ಹಾಡರಿ ನಾನು.
ಹೇ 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 ಆ ಹೇ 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 ಆಹಾ. ಓ ಪೂರ್ಣ ಚಂದ್ರಿಕೆ ಬಾಲನ ಸನಿಹಕ್ಕೆ, ಓ ಪೂರ್ಣ ಚಂದ್ರಿಕೆ ಬಾಲನ ಸನಿಹಕ್ಕೆ, ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ, ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ.
ಓ ಪೂರ್ಣ ಚಂದಿರ, ವೀರನಯ ಮೋದರ. ಓ ಪೂರ್ಣ ಚಂದಿರ, ವೀರನಯ ಮೋದರ.
ಈ ಪ್ರೇಮ ಸಾಗರ ನಮ್ಮ ಬಾಳು ಸುಂದರ. ಈ ಪ್ರೇಮ ಸಾಗರ ನಮ್ಮ ಬಾಳು ಸುಂದರ. ಓ ಪೂರ್ಣ ಚಂದ್ರಿಕೆ ಬಾರನ್ನ ಸನಿಹಕ್ಕೆ. ಆಹಾ ಓಹೋ ಆಹಾ ಓಹೋ. ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ಪ್ರೇಮಿಗಳ ಮಧುರ ಮಿಲನ, ಮಧುರ ಮಿಲನ, ಮಧುರ ಮಿಲನ. ಓ ಪೂರ್ಣ ಚಂದ್ರಿಕೆ ಬಾನನ್ನ ಸನಿಹಕ್ಕೆ. ಓ ಪೂರ್ಣ ಚಂದ್ರಿಕೆ, ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ಈ ಜೊತೆ ಸೇರಲು ಎಂತ ಸುಂದರ. ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ಈ ಜೊತೆ ಸೇರಲು ಎಂತ ಸುಂದರ. ಸ್ವಾಗತ ಬಯಸಿದೆ ಹೃದಯ ಮಂದಿರ, ಸ್ವಾಗತ ಬಯಸಿದೆ ಹೃದಯ ಮಂದಿರ. ಈ ನಮ್ಮ ಸಂಗಮ ಅವಿರತ ಮಧುರ, ಅವಿರತ ಮಧುರ, ಅವಿರತ ಮಧುರ. ಓ ಪೂರ್ಣ ಚಂದ್ರಿಕೆ ಬಾಳನ ಸನಿಯಕ್ಕೆ, ಓ ಪೂರ್ಣ ಚಂದ್ರ, ಈ ಹೃದಯ ಮಂದಿರ. ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ. ಪ್ರೇಮ ಸಾಗರ ನಮಬಾಡು ಸುಂದರ. ಲಾ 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 ಲಾ. ಹೇ ಆ ಹೇ ಆ ಹೇ ಆ.
ಹಾ ಸಿರಿದೇವಿ, ಮನೆಯಲ್ಲಿ ನನ್ನ ಸಹೋದರಲ್ಲವೇ?
ಇಲ್ಲ ರೀ, ಕೆಲಸಕ್ಕೆ ಹೋದ ನನ್ನ ಮುತ್ತಿನಂತ ಮೈದುನ ಇನ್ನು ಮನೆಗೆ ಬಂದಿಲ್ಲ. ಬಂದರೂ ಈಗ ಬರುವ ಸಮಯವಾಗಿದೆ ಅಷ್ಟೇ.
ಹಾಗಾದ್ರೆ ನೀನು ಮನೆಗೆ ಹೋಗು. ಹೊಲದಲ್ಲಿ ರಣ ಹತ್ತುಗಳ ಹಾವಳಿ ಹೆಚ್ಚಾಗಿದೆ, ಅದಕ್ಕೆ ಹಳ್ಳದ ಹೊಲ ಕಡೆ ಹೋಗಿ ಬರ್ತೀನಿ.
ಆಯ್ತು ಸ್ವಾಮಿ, ನಾನು ಮನೆಗೆ ಹೋಗುವೆ. ನೀವು ಆದಷ್ಟು ಬೇಗನೆ ಮನೆಗೆ ಬಂದ್ಬಿಡಿ ನೀವು.
ತಂದೆ ಮಾರುತೇಶ್ವರ, ಆ ಸೋದರನಿಗೆ ಶಕ್ತಿ ಸಾಮರ್ಥ್ಯವನ್ನು ಕೊಟ್ಟು ಕಾಪಾಡೋ ಬಾರ ನಿನ್ನದ ತಂದೆ, ನಿನ್ನದೇ. ಯಾಕಂದರೆ ಕಾಲದ ಮಿತಿ ವ್ಯರ್ಥವಾಗಿ ಹೋಗುವ ಪರಿಸ್ಥಿತಿ ಬಂದು ಹದಗೆಟ್ಟು ಹೋಗಿದೆ. ನೀನೇ ಒಂದು ದಾರಿ ತೋರಿಸಿ ಮುನ್ನಡೆಸಿಕೊಂಡು ಹೋಗು ತಂದೆ, ಮುನ್ನಡೆಸಿಕೊಂಡು ಹೋಗು. ಮುಂದೆ ಮುಂದೆ ನಾವು ಒಳ್ಳೆ ಮನೆತನವೆನಿಸಿಕೊಳ್ಳಬೇಕೆಂಬ ಆಸೆ ನನಗೆ. ಆದರೆ ಇಲ್ಲಿ ಕೆಟ್ಟ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನೆ ಆ ದುಷ್ಟ ಸಮುದ್ರ. ಅವನ ಕಟ್ಟಿಕೊಂಡಿರುವ ದ್ರೋಷವನ್ನು ಈ ಬಡವನ ರೋಷದ ಸಾಗರದಲ್ಲಿ ಮುಳುಗಿಸಿ ಮಣ್ಣು ಪಾಲು ಮಾಡುವುದೇ ನನ್ನ ಪರಮ ಗುರಿ.